ಸ್ನೇಹಿತರ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕರು ಕುಡ್ಡಿಗೆರೆ. ನೋಡ್ತಾ ಇದ್ದೀರಾ ಬಹುಶಃ ಏನಪ್ಪ ಅಂತಂದರೆ ಚಿತ್ರದುರ್ಗದ ನಮ್ಮ ಜಮೀನಲ್ಲಿರುವಂಥ ಬೋರ್ವೆಲ್ಲಿಗೆ ಜಲ ಮರುಪೂರಣ ಮಾಡಬೇಕು ಅಥವಾ ರೈನ್ ಹಾರ್ವೆಸ್ಟಿಂಗ್ ಮಾಡಬೇಕು ಅಂಥೇಳಿ ಅದನ್ನು ನಾವು ಯೋಜನೆ ಮಾಡಿದ್ದು. ಕಾರಣ ಏನಪ್ಪ ಅಂದರೆ ನಾವು ನೋಡ್ತಾ ಇದ್ವಿ ಈ ವರ್ಷ ನೀರಿನ ಬವಣೆ ಏನಂತೇಳಿ ಪ್ರಾಣಿ ಪಶು ಪಕ್ಷಿಗಳಿಂದ ಹಿಡಿದು ಮನುಷ್ಯನಿಂದ ಹಿಡಿದು ಪ್ರತಿಯೊಬ್ಬ ಜೀವರಾಶಿಗಳಿಗೂ ಅದು ತಿಳಿತಾ ಹೋಯಿತು ಏನಾಗುತ್ತೆ ಅಂತ ಹೇಳಿ. ಹಾಗಾಗಿ ಚಿತ್ರದುರ್ಗದ ದೇವರಾಜ್ ರೆಡ್ಡಿಯವ್ರನ್ನ ನಾವು ಸಹಕಾರ ಕೋರಿದ್ವಿ. ಅವರು ಸಹ ನಮಗೆ ತುಂಬ ಸಹಕಾರ ಕೊಟ್ಟು ಅವರಾಗೇ ಖುದ್ದಾಗೇ ಫೀಲ್ಡಿಗೆ ಬಂದು ಅವರ ಸಹಾಯಕರನ್ನ ಕರ್ಕೊಂಡು ಬಂದು ನಮಗೆ ಟೆಕ್ನಿಕಲಿ ನಮ್ಮನ್ನ ಗೈಡ್ ಮಾಡೋಕ್ಕೆ ಶುರು ಮಾಡಿದರು. ಮತ್ತು ಅದಕ್ಕೆ ಬೇಕಾಗಿರೋಂಥ ಕೆಲವೊಂದಿಷ್ಟು ಉಪಕರಣಗಳಾಗಿರ್ಬೋದು ಅಥವಾ ಸಾಮಗ್ರಿಗಳಿರ್ಬೋದು, ಅದನ್ನು ತೊಗೊಂಡು ಬಂದು ಅವರು ನಮಗೆ ಹೇಳಿದರು. ಅವರು ಆ್ಯಕ್ಚುಲಿ ನಮಗೆ 8 ಬೈ 8 ನಮಗೆ ಗುಂಡಿನ ಮಾಡಲಿಕ್ಕೆ ಹೇಳಿದರು. ನಮಗೆ JCBನಲ್ಲಿ ತೆಗಿತಾ ತೆಗಿತಾ ಗೊತ್ತಾಗ್ದೇ ಸುಮಾರು 10 ಅಡಿ ಜಾಸ್ತಿನೇ ತೆಗೆದಿದ್ವಿ ನಾವು. ತುಂಬ ದೊಡ್ಡ ಗುಂಡಿನೇ ಮಾಡಿಬಿಟ್ವಿ ನಾವು ಅನ್ಸುತ್ತೆ ಬಹುಶಃ. ಹಾಗಾಗಿ ಅದು ತುಂಬಲಿಕ್ಕೆ ಏನು ಲೆಕ್ಕಾಚಾರ ಇತ್ತು, ಅದು ಲೆಕ್ಕಾಚಾರ ಬಿಟ್ಟು ಸ್ವಲ್ಪ ಜಾಸ್ತಿನೇ ಆಯಿತು. ಅಂದರೆ ಕಾಡುಗಲ್ಲು ನಮ್ಮಲ್ಲಿ ಬೇಕಾದಷ್ಟು ಅವೈಲೇಬಲ್ ಇದ್ದಿದ್ದರಿಂದ ನಮಗೆ ಕಾಡುಗಲ್ಲನ್ನು ತುಂಬ್ತಾ ಹೋದ್ವಿ. ಮೊದಲಿಗೆ 4 ಲೋಡು ಕಾಡುಗಲ್ಲು ಬೇಕಾಯಿತು, ಅಂಥದ್ದು 10ರಿಂದ 12 ಲೋಡ್ ಕಾಡುಗಲ್ಲನ್ನು ಕೆಳಗಡೆ ಕಾಲಲ್ಲಿ ತುಂಬಿದ್ವಿ. ಅದಾದಮೇಲೆ 40 mm, 20 mmಗೆ ಸ್ಟೆಪ್ ಬೈ ಸ್ಟೆಪ್ಪು ನಾವು ಇದು ಮಾಡ್ತಾ ಹೋಗ್ಬೇಕಾಗತ್ತೆ. ಜೊತೆಯಲ್ಲಿ ಆ ಪೈಪಿಗೆ ಸುಮಾರು 120 ಹೋಲ್ಗಳನ್ನು ಹಾಕ್ತಾರೆ. ಅದಕ್ಕೊಂದು ಕ್ಲ್ಯಾಂಪನ್ನು ಫಿಕ್ಸ್ ಮಾಡ್ತಾರೆ, ಅದೆಲ್ಲೂ ಹಲ್ಲಾಡ್ದಾಗಿರೋ ಹಾಗೆ ಅದನ್ನು ಕ್ಲ್ಯಾಂಪ್ ಫಿಕ್ಸ್ ಮಾಡ್ತಾರೆ. ಮತ್ತು ಬುಡದಕ್ಕೆ ಕಾಂಕ್ರೀಟ್ ಹಾಕ್ತಾರೆ, ಎಲ್ಲೂ ಮಣ್ಣನ್ನು ನುಸುಳ್ಕೊಂಡ ಸಂದಿನಲ್ಲಿ ಹೋಗಬಾರ್ದು ಅಂತೇಳಿ ಒಂದು ಬಿಗಿಯಾಗಿರೋ ಒಂದು ಕಾಂಕ್ರೀಟನ್ನು ಹಾಕ್ತಾರೆ. ಜೊತೆಯಲ್ಲಿ 2ರಿಂದ 3 ಸ್ಟೆಪ್ಪು ಬೇರೆ ಬೇರೆ ನೈಲಾನ್ ಮೆಸ್ಗಳನ್ನು ಅದಕ್ಕೆ ಸುತ್ತರಿಸ್ತಾ ಅದನ್ನು ಟೈಟಾಗಿ ಅದನ್ನು ಕ್ಲ್ಯಾಂಪ್ನ ಬಿಗಿ ಮಾಡ್ತಾ ಬರ್ತಾರೆ ಮೆಸ್ಸಿಗೆ. ಅಂದರೆ ಎಲ್ಲೂ ಸಹ ಮರಳಿನ ಅಂಶ ಮಣ್ಣಿನ ಅಂಶ ಇರ್ಬೋದು, ಅದು ತಿಳ್ಕೊಂಡು ಅದರೊಳಗಡೆ ಹೋಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಅದನ್ನು ಹಾಗೆ ಮಾಡುವಂಥದ್ದು. ತುಂಬ ಸುಂದರವಾಗಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸ್ತಾರೆ ಅವರ ಅಸಿಸ್ಟೆಂಟ್ಗಳು ಬಂದಂಥವ್ರು. ನೋಡ್ತಾ ಇದ್ದೀರಾ ಆ ಚಿತ್ರದಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಹೀಗೆ ಅದನ್ನು ಕಟ್ತಾ ಹೋಗುವಂಥದ್ದು, ಟ್ಯಾಗ್ ಮಾಡ್ತಾ ಹೋಗುವಂಥದ್ದು, ಆ ಮೆಸ್ಗಳನ್ನ ಟ್ಯಾಗ್ ಮಾಡ್ತಾ ಹೋಗುವಂಥದ್ದು. ಜೊತೆಗೆ ಈ ಕಾಡುಗಲ್ಲುಗಳನ್ನ ತರಿಸಿದ್ದೀವಿ, ತುಂಬ ಬೋಲ್ಡರ್ಸ್ ಅಂತ ಹೇಳಿ ಕರಿತೀವಿ. ಬೋಲ್ಡರ್ಸ್ಗಳು ಸಿಕ್ಕರೆ ಬೋಲ್ಡರ್ಸನ್ನು ಹಾಕಬೇಕಾಗತ್ತೆ. ನಮಗೆ ಕಾಡುಗಲ್ಲು ನ್ಯಾಚುರಲ್ ನಮ್ಮ ತೋಟದಲ್ಲೇ ಬೇಕಾದಷ್ಟು ಇದ್ರಿಂದ ಹೊಲದಲ್ಲಿ ನಾವು ಕಾಡುಗಲ್ಲುಗಳನ್ನು ಬಳಸ್ಕೊಂಡ್ವಿ. ಸುಮಾರೊಂದು 12 ಲೋಡ್ ಕಾಡುಗಲ್ಲು ಇರ್ಬೋದು, ಆಮೇಲೆ 20 mm ಜಲ್ಲಿ, 40 mm ಜಲ್ಲಿ ಇರ್ಬೋದು, ಆಮೇಲೆ ಚಿಪ್ಸ್ ಅಂತ ಹೇಳಿ ಕರಿತೀವಲ್ಲ, ಆ ಚಿಪ್ಸ್ ಸುಮಾರು ಅದೊಂದು ಲೋಡು. ಹೀಗೆ ಎಲ್ಲದನ್ನು ಸ್ಟೆಪ್ ಬೈ ಸ್ಟೆಪ್ಪು ಹೊದಿಕೆ ಮಾಡಬೇಕಾಗತ್ತೆ. ಇದನ್ನು ಪ್ರತಿಯೊಬ್ಬ ರೈತನಿಗೂ ಇವತ್ತಿನ ಕರ್ತವ್ಯ ಆಗಿದೆ. ಇದನ್ನು ಜಲ ಮರುಪೂರಣ ಇದೆಯಲ್ಲ, ಪ್ರತಿಯೊಬ್ಬ ರೈತನೂ ಮಾಡ್ಕೋಬೇಕಾಗತ್ತೆ. ತಮ್ಮ ತಮ್ಮ ಜಮೀನಿನ ಒಂದು ಹನಿ ನೀರನ್ನು ಹೊರಗಡೆ ಬಿಟ್ಕೊಂಡು ಹೊರಗಡೆ ಹೋಗೋಕ್ಕೆ ವ್ಯವಸ್ಥೆ ಆಗದೇ ಬಿದ್ದಂಥ ಮಳೆ ನೀರು ಪೂರ್ತಿ ತಮ್ಮ ಬೋರ್ವೆಲ್ ಒಳಗಡೆ ತುಂಬಿಸೋಂಥ ವ್ಯವಸ್ಥೆ ಮಾಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪರಿಸ್ಥಿತಿ ಇನ್ನೂ ತುಂಬ ಕೆಟ್ಟದಾಗಿ ಬರ್ತದೆ ಪ್ರತಿ ವರ್ಷವೂ ಬರ್ತಾ ಬರ್ತಾ. ಯಾಕಂದರೆ ರೈತನ ಜೀವನ ನಿಂತಿರೋದೇ ನೀರಿನ ಮೇಲೆ. ಹಾಗಾಗಿ ಬಿಸಿಲೇನೋ ತುಂಬ ಸಿಗ್ತಾ ಇದೆ ಇವತ್ತಿನ ವಾತಾವರಣದಲ್ಲಿ, ಆದರೆ ನೀರು ಸಿಗೋಂಥ ಕೊರತೆ ತುಂಬ ಆಗ್ತಾ ಇದೆ. ಇವತ್ತು ಬರ್ತಾ ಇದ್ದಿದ್ದು ನೀರು ಅಲ್ಲಿ ಸಾಯಂಕಾಲಕ್ಕಿಲ್ಲ ಅಂತಂದರು, ತಿರ್ಗಾ ಬೆಳಿಗ್ಗೆ ಅಲ್ಲಿ ನೀರಿಲ್ಲ ಅಂತಂದರು, ಮತ್ತೊಂದು ಬೋರ್ ಹೊಡಿಸ್ಬೇಕು ಅಂದರು, ರೀಬೋರ್ ಮಾಡಿಸ್ಬೇಕು ಅಂದರು.
ಹೌದೌದೌದು. ಪೂರ್ತಿ ಒಂದು ಭೂಮಿ ಲೆವೆಲ್ಗೆ ಹೋಗ್ಬಿಟ್ಟಿತ್ತು.
ಹೀಗೆ ಬೋರ್ವೆಲ್ ಕತೆಗಳನ್ನೇ ನೋಡಿದ್ದೀವಿ. ಚನ್ನಗಿರಿ ಭಾಗದ ರೈತರಂತೂ 8-8 ಸಾವಿರ 6,000 ರೂಪಾಯಿ ಕೊಟ್ಟು ಟ್ರ್ಯಾಕ್ಟರ್ ಲೋಡ್ಗಳಲ್ಲಿ ನೀರು ಹೊಡಿಸ್ಲಿಕ್ಕೆ ಶುರು ಮಾಡಿದರು.
ಹಾಂ.
ಈ ಸಲ ಏನೋ ನಮಗೆ ಕಳೆದ ವರ್ಷ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಧಿಕವಾದ ಮಳೆ ಆಗಿದ್ದರಿಂದ ಮಾರಿ ಕಣಿವೆ ತುಂಬಿದ್ರಿಂದ ಬಹುಶಃ ನಮಗೊಂದಿಷ್ಟು ನೀರು 100, 200, 300 ಅಡಿ ಒಳಗಡೆ ಸಿಗ್ಲಿಕ್ಕೆ ಶುರು ಆಗಿತ್ತು. ಹಾಗಾಗಿ ಇವತ್ತೇನು ತುಂಬ್ತಾ ಇದೀವಿ ಆ ಬೋರ್ ಕೇವಲ 280 ಅಡಿನಲ್ಲೇ ಫುಲ್ ನಮಗೆ 4 ಇಂಚು ನೀರು ಅಂತ ಹೇಳ್ತಾರಲ್ಲ, 4 ಇಂಚು ನೀರು ದೊರಕಿದ್ದಂಥದ್ದು. ಸುಮಾರು 10 HP ಮೋಟ್ರನ್ನ ಹಾಕಿದ್ರೆ ನೀರು ಹೊರಗಡೆ ಹೊಡಿತಾ ಇದ್ವಿ. ಅದಾದಮೇಲೆ ಇದಕ್ಕೆ ಸೋಲಾರ್ ವ್ಯವಸ್ಥೆಗೆ ಹೋಗಬೇಕು ಅಂತೇಳಿ ಸೋಲಾರ್ ಹಾಕ್ಸಿದ್ದಾಯಿತು. ಸುಮಾರು 7.5 HP ಇದಕ್ಕೆ 5 ಲಕ್ಷ ರೂಪಾಯಿ ಕಟ್ಟಿಬಿಟ್ಟು ಸೋಲಾರ್ ವ್ಯವಸ್ಥೆನೂ ಮಾಡಿದ್ದೀವಿ ಇವತ್ತು. ಮತ್ತು ಕೃಷಿ ಹೊಂಡನೂ ಮಾಡಿದ್ದೀವಿ. ಕೃಷಿ ಹೊಂಡದ ಬಗ್ಗೆ ನಾನು ವಿಶೇಷ ಮತ್ತೊಂದು ವೀಡಿಯೋ ಮಾಡ್ತೇನೆ, ನೀರಿನ ಬಗ್ಗೆ ಯಾಕೆ ಇಂಪಾರ್ಟೆನ್ಸ್ ಅಂತ ಹೇಳಿ ಅಂತ. ನೋಡ್ತಾ ಇದ್ದೀರಾ, ಕಲ್ಲುಗಳನ್ನ ಡೈರೆಕ್ಟಾಗಿ ತೊಟ್ಟಿಯೊಳಗೆ ಬೋಲ್ಡರ್ಸ್ ಆದಮೇಲೆ ಸಣ್ಣ ಸಣ್ಣ ಕಲ್ಲುಗಳು ಬರುತ್ತಲ್ಲ 40 mm, ಇದನ್ನೆಲ್ಲ ಡೈರೆಕ್ಟಾಗಿ ತೊಟ್ಟಿಯೊಳಗಡೆ ಸುರಿತಾ ಬಂದಂಥದ್ದು. ಇದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಜೋಡಿಸ್ತಾ ಜೋಡಿಸ್ತಾ ಕೊನೆಗೆ ಮತ್ತೆ ಬೇಬಿ ಜಲ್ಲಿ ಅಂತ ಏನು ಕರಿತೀವಿ, ಬೇಬಿ ಜಲ್ಲಿನ ಹಾಕ್ಕೊಂಡ್ರು. ಅದ್ರ ಮೇಲೆ ಮತ್ತೆ ಮೆಸ್ಸನ್ನು ಹರಡಿದ್ವಿ. ಅದ್ರ ಮೇಲೆ ಮತ್ತೆ ಸಣ್ಣ ಜಲ್ಲಿ ಮತ್ತು ಜಲ್ಲಿ ಚಿಪ್ಸ್ ಅಂತ ಏನು ಕರಿತೀವಿ ಅದನ್ನು ಹೊದಿಕೆ ಮಾಡಿದಂಥದ್ದು. ಹೀಗೆ ಅದೊಂದು ವೈಜ್ಞಾನಿಕವಾಗಿ ಅವರವರೇ ಪ್ರಯೋಗ ಮಾಡಿಕೊಂಡು ಕಂಡುಹಿಡ್ಕೊಂಡಿದ್ದಾರೆ. ಸರಿ ಇದೆ, ಈ ಮೆಥಡಲ್ಲಿ ಎಲ್ಲೆಲ್ಲಿ ಮಾಡಿದಾರೋ ಎಲ್ಲೂ ಫೇಲ್ಯೂರ್ ಆಗಿಲ್ಲ. ನೀರು ನಾವು ಯಾಕಂದ್ರೆ ಚೆಕ್ ಮಾಡಿ ನೋಡಿದ್ವಿ. ಮೊನ್ನೆ ಏನು ಮಳೆ ಆಯಿತು, ಆ ಮಳೆಯಲ್ಲಿ ನೀರು ಭೂಮಿ ನೀರು ಕುಡಿದಿತ್ತು. ನಮಗೆ ಯಥೇಚ್ಛ ನೀರು ಹೊರಗಡೆ ಬರ್ಲಿಕ್ಕೆ ಶುರುವಾಗಿದೆ. ಮುಂಚೆ ಒಂದು ಅರ್ಧ ಪೈಪ್ ಬರ್ತಾಯಿದೆ, ಇವತ್ತು ಫುಲ್ ಪೈಪ್ ಬರ್ಲಿಕ್ಕೆ ಶುರುವಾಗಿದೆ. ಇದು ನಾವು ಕಂಡಂಥ ರಿಸಲ್ಟು. ಹಾಗಾಗಿ ಒಂದು 20-25 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಬ್ಬೊಬ್ಬರು 30,000-40 ಸಾವಿರ ರೂಪಾಯಿ ಖರ್ಚಾಗ್ಬೋದು ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಮಾಡಿಸ್ಕೊಳೋದ್ರಿಂದ. ಒಂದು ಪರ್ಮನೆಂಟ್ ಸೊಲ್ಯೂಷನ್ನು ನಿಮ್ಮದು. ನಾವ್ಯಾಕೆ ಮಾಡಬೇಕು, ನಾವ್ಯಾಕೆ ಮಾಡಬೇಕು? ಚನ್ನಗಿರಿ ಭಾಗದ ರೈತರಲ್ಲಿ ಅತಿಯಾದ ಒಂದು ಇದಿದೆ ಕಾನ್ಫಿಡೆನ್ಸ್ ಒಂಥರ, ಹೆಂಗೋ ಮಳೆ ಬರುತ್ತೆ ಏನೋ ಆಗುತ್ತೆ ಅಂಥೇಳಿ ಅಂತ. ದಯವಿಟ್ಟು ಪ್ರಕೃತಿ ಜೊತೆಗೆ ಆಟ ಆಡೋಕ್ಕೆ ಹೋಗಬೇಡಿ. ಈ ರೀತಿಯ ಬೋರ್ವೆಲ್ ರೀಚಾರ್ಜ್ಗಳನ್ನು ದಯವಿಟ್ಟು ಮಾಡಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ ಅದರಿಂದ. ಹಾಗಾಗಿ ಯಾವುದನ್ನು ನೆಗ್ಲೆಕ್ಟ್ ಮಾಡೋ ಸ್ಥಿತಿಯಿಲ್ಲ ಇವತ್ತು. ಎಷ್ಟು ಆಗುತ್ತೋ ಅಷ್ಟು ನೀರನ್ನ ನಾವು ಭೂಮಿಗೆ ಕುಡಿಸ್ತಾ ಹೋಗಬೇಕು. ಭೂಮಿ ಒಳಗಡೆ ಇಲ್ಲಿ ತುಂಬ್ಕೊಂಡಿದ್ದು ಮತ್ತೊಂದು ಕಡೆ ಉಪಯೋಗ ಆಗ್ಬೋದು, ಮತ್ತೊಂದು ಕಡೆ ತುಂಬಿ ನಮಗೆ ಉಪಯೋಗ ಆಗ್ಬೋದು. ಯಾಕಂದರೆ ಎಲ್ಲೋ ಮಾರಿ ಕಣಿವೆಯಲ್ಲಿ ನೀರು ಬಂದಿದ್ದು ಇವತ್ತು ನಮಗೆ ಅಲ್ಲಿಂದ 15-20 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಇಲ್ಲಿ ನೀರು ಅದ್ರದ್ದು ಬಸ್ಸಿಗೆ ಬರ್ತಾಯಿದೆ ಅಂತಂದರೆ ಅದು ಯಾರೋ ಒಬ್ಬ ಪುಣ್ಯಾತ್ಮ ಮಾಡಿದ ಕೆಲಸದಿಂದನೇ ಅಲ್ವಾ ಬರ್ತಾ ಇರೋದು. ಹಾಗಾಗಿ ಇವತ್ತು ನೀವು ಮಾಡಿರೋಂಥ ಕೆಲಸಕ್ಕೆ ಮತ್ತೊಂದು ಬೋರ್ ರೀಚಾರ್ಜ್ ಆಗ್ಬೋದು, ಅವ್ನು ಮಾಡಿದ ಕೆಲಸಕ್ಕೆ ಮತ್ತೊಂದು ಬೋರ್ ರೀಚಾರ್ಜ್ ಆಗ್ಬೋದು. ಹೀಗೆ ನಾವೆಲ್ಲರೂ ಒಂಥರ ಒಗ್ಗಟ್ಟಲ್ಲಿ ಇದು ಮಾತಾಡ್ಕೊಂಡು ಮಾಡ್ಲಿಕ್ಕೆ ಯಾವಾಗ ಶುರು ಮಾಡ್ತೀವಿ ರೈತರು, ಬಯಲುಸೀಮೆ ರೈತರು ವಿಶೇಷವಾಗಿ, ಆವಾಗ 100% ಇದು ಮಳೆ ನೀರು ನಮಗೆ ವರದಾನವಾಗಿ ಇದಾಗುತ್ತೆ. ಯಾಕಂದ್ರೆ ನಮಗೆ ಭೂಮಿ ಅಂತೂ ಎ ಗ್ರೇಡ್ ಭೂಮಿ ಅಂಥೇಳಿ ವಿಜ್ಞಾನಿಗಳು ಸರ್ಟಿಫೈಡ್ ಮಾಡಿದ್ದಾರೆ, ಎ ಕ್ಲಾಸ್ ಇದರಲ್ಲಿ ಬರುತ್ತೆ ಅಂಥೇಳಿ ಅಂತ. ಅಷ್ಟು ಉತ್ಕೃಷ್ಟವಾದ ಭೂಮಿಗಳು ನಮ್ಮ ಕೆಂಪು ಭೂಮಿ ಇರ್ಬೋದು ಅಥವಾ ನಮ್ಮ ಕಪ್ಪು ಭೂಮಿಗಳು, ಎರೆ ಭೂಮಿಗಳು ಅಂತ ಏನು ಕರಿತೀವಿ ಅದಿರ್ಬೋದು. ಅದನ್ನು ವಿಜ್ಞಾನಿಗಳನ್ನೇ ಹೇಳ್ಬಿಟ್ಟಿದ್ದಾರೆ. ಮುಂದಿನ ಜನಾಂಗಕ್ಕಿರ್ಬೋದು ಅಥವಾ ಫ್ಯೂಚರ್ ಡೇಸಿಗೆ ಆಹಾರ ಕೊಡುವಂಥ ಏಕೈಕ ಭೂಮಿಗಳು ಅಂತಂದರೆ ಈ ಬಯಲುಸೀಮೆ ಭೂಮಿಗಳು ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಅದನ್ನು ಕಾರ್ಯನಿರ್ವಹಿಸಬೇಕು. ನೋಡಿ, ಈ ಥರ ಜಲ್ಲಿ ಹಾಕ್ತಾಯಿದ್ದೀವಿ. ಸುತ್ತಲೂ ನಮ್ಮ ಮೆಸ್ಸನ್ನು ಹರಡ್ಬಿಟ್ಟು ಆ ಜಲ್ಲಿ ಅಂದರೆ ಸಣ್ಣ ಜಲ್ಲಿ ಬರುತ್ತಲ್ಲ, ಆ ಸಣ್ಣ ಜಲ್ಲಿನ ಹರಡ್ತಾ ಇದ್ದೀವಿ. ಚಿಪ್ಸ್ ಅಂತೇಳಿ ಕರಿತೀವಲ್ಲ, ಅದನ್ನು ಹರಡ್ತಾ ಇರೋಂಥದ್ದು. ಅದಾದಮೇಲೆ ಅದು ಸುತ್ತಲೂ ಒಂದು ತಡೆಗೋಡೆನ ನಿರ್ಮಾಣ ಮಾಡಬೇಕಾಗತ್ತೆ. ಆ ತಡೆಗೋಡೆನೂ ಸಹ ನಿರ್ಮಾಣ ಮಾಡಿದ್ದೀವಿ.
ತುಂಬ ಚೆನ್ನಾಗಿ ಬಂದಿದೆ ಅದು ನೋಡಲಿಕ್ಕೆ, ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಬಂದಿದೆ. ಸುಮಾರು 280 ಅಡಿ ಇರೋದ್ರಿಂದ 260 ಅಡಿವರೆಗೂ ಲೆಂತ್ ಬಿಟ್ಟಿದ್ದೀವಿ. 13 ಲೆಂತ್ಗಳನ್ನು ನಾವು ಅದರೊಳಗಡೆ ಬಿಟ್ಟಿದ್ದೀವಿ. ನೀರಂತೂ ಫುಲ್ ಸದ್ಯಕ್ಕೆ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಖುಷಿಯಾಗೋ ಮಟ್ಟಕ್ಕೆ ನಮ್ಮ ಕೃಷಿ ಹೊಂಡ ಪ್ರತಿನಿತ್ಯ 1ರಿಂದ 2 ಇಂಚು ನೀರು ತುಂಬ್ಕೊತಾ ಇದೆ, ಆ ಮಟ್ಟದಲ್ಲಿ ಬರ್ತಾಯಿದೆ. ಮತ್ತು ಸೋಲಾರ್ ಹಾಕ್ಸಿರೋದ್ರಿಂದ ಸೋಲಾರ್ನೂ ಸಹ ಪ್ರತಿ ದಿವಸ 80,000ದಿಂದ 1 ಲಕ್ಷ ಲೀಟ್ರ್ವರೆಗೂ ನೀರು ಔಟ್ಪುಟ್ ಮಾಡುತ್ತೆ ಸೋಲಾರ್. ಬೆಳಗ್ಗೆ ಒಳ್ಳೆ ಬಿಸಿಲಿತ್ತು ಅಂದರೆ 9 ಗಂಟೆಯಿಂದ ಸಂಜೆವರೆಗೂ ಅಷ್ಟು ನೀರು ಔಟ್ಪುಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಒಂದು ಬೋರ್ವೆಲ್ಲಿಗೆ ನೀರಿನ ತಜ್ಞರ ಪ್ರಕಾರ 6 ಗಂಟೆಗಳು ಮಾತ್ರ ನಾವು ಕೆಲಸ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾಗಿ 6 ಗಂಟೆಯಿಂದ 7 ಗಂಟೆ ಅಷ್ಟು ನೀರು ಸೋಲಾರಿಗೆ ಓಡುತ್ತೆ ಮೋಟ್ರು. ಅದಾದಮೇಲೆ ಆಟೋಮೆಟಿಕ್ಕಾಗಿ ಮೋಡ ಯಾವಾಗ ಇದಾಗುತ್ತೆ ಅಥವಾ ಸೂರ್ಯ ಮುಳುಗೋಕೆ ಶುರು ಆಗುತ್ತೆ, ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಬಹುಶಃ ಅಷ್ಟು ನೀರು ಬೇಕಾದಷ್ಟು ಆಗುತ್ತೆ. ಅದನ್ನು ಪ್ಲ್ಯಾನ್ ಮಾಡಿ ನಾವು ಗಿಡಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ವಿ ಅಂತಂದರೆ ಮುಂದಿನ ವೈಡ್ಗಳಲ್ಲಿ ಗೊತ್ತಾಗುತ್ತೆ ನಿಮಗೆ ನಾವು ಯಾವ ಥರ ಕ್ರಾಪ್ಗಳನ್ನ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ, ನೀರನ್ನ ಯಾವ ಥರ ಲೆಕ್ಕ ಮಾಡಿ ಬಿಡ್ತಾಯಿದ್ದೀವಿ ಅಂಥೇಳಿ ಅಂತ. ಇದು ನಾವು ನೀರು ಬಿಟ್ಟಾಗ ಒಂದು ಖುಷಿ ಇರುತ್ತಲ್ಲ, ಆ ಖುಷಿಗೆ ನಾವು ಮೋಟ್ರ್ ಆನ್ ಮಾಡಿದ್ದು. ನೀರು ಚೆನ್ನಾಗೇ ಬರ್ತಾಯಿತ್ತು. ಆ ಬಿದ್ದಂಥ ನೀರು ಅಲ್ಲೇ ಫಿಲ್ಟ್ರಾಗಿ ಹೋಗ್ತಾಯಿತ್ತು. ಅದೇ ನೀರೇ ವಾಪಸ್ ಬರ್ತಾಯಿದ್ದಿದ್ದರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ ನೀರು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಅದೊಂದು ಅರ್ಧ ಗಂಟೆಗಳ ಕಾಲ ಪ್ರಯೋಗ ಮಾಡಿದ್ದಾಯಿತು. ಈ ಥರ ಜಲ್ಲಿ ಎಲ್ಲ ಹರಡ್ಕೊಂಡು ಇದಕ್ಕೊಂದು ಕಟ್ಟಡದ ಕೆಲಸ ಆಗಿದೆ. ಈ ಥರ ಮೆಸ್ ಹೇಳಿದ್ವಲ್ಲ, ಈ ಥರ ಮೆಸ್ ಹರಡ್ಕೊಂಡು ಮತ್ತು ಅದ್ರ ಮೇಲೆ ಸಣ್ಣ ಜಲ್ಲಿನ ಸುರಿಯುವಂಥದ್ದು. ಇದೆಲ್ಲ ಫಿನಿಶಿಂಗ್ ಆದಮೇಲೆ ಆಮೇಲೆ ಮತ್ತೆ ಈಗ ಸುತ್ತಲೂ ಕಟ್ಟಡ ಆಗಿದೆ ಈಗ. ಹಾಗಾಗಿ ತುಂಬ ಒಳ್ಳೆಯ ವಿಧಾನ, ಪ್ರತಿಯೊಬ್ಬರು ರೈತರು ಇದು ಮಾಡಬೇಕು. ನೋಡಿ, ಈ ಥರ ನಾವು ಕೆರೆ ಏನು ಮಾಡಿಸಿದ್ವಿ ಕೃಷಿ ಹೊಂಡ 1 ಎಕರೆ ಜಾಗದಲ್ಲಿ, ಅಲ್ಲಿಗೆ ನೀರು ತುಂಬ್ಕೊಳ್ತಾ ಇದೆ. ನೋಡ್ತಾ ಇರ್ಬೋದು, ನೀರು ಫುಲ್ ಪೈಪ್, 2 ಇಂಚ್ ಪೈಪು, ತುಂಬ ಮಿನರಲ್ ವಾಟ್ರ್ ಅಂತೀವಲ್ಲ, ಆ ಥರ ಮಿನರಲ್ ವಾಟ್ರು ಕುಡಿಲಿಕ್ಕೂ ಖುಷಿ ಆಗುತ್ತೆ. ತುಂಬ ಒಳ್ಳೆ ನೀರಿದೆ ಕುಡಿಲಿಕ್ಕೂ. ಬೇರೆ ಕಡೆ ಎಲ್ಲ ನೀರು ಕುಡಿದಾಗ ಉಪ್ಪು ನೀರು ಅನಿಸುತ್ತೆ. ಈ ಮಳೆ ನೀರು ಕೊಯ್ಲು ಮಾಡಿರೋಂಥ ನೀರಿಂದ ಏನಿದೆಯಲ್ಲ, ಇದು ನೀರು ಒಂಥರ ಸಾಫ್ಟಾಗಿ ಖುಷಿ ಆಗುತ್ತೆ ಕುಡಿಲಿಕ್ಕೆ, ಚೆನ್ನಾಗಿದೆ.